ಎಲ್ರಿಗೂ ನಮಸ್ಕಾರ. ನಾನು ಮಂಡ್ಯಕ್ಕೆ ಬಂದಿದ್ದೀನಲ್ಲ, ಫಾರಿನ್ ಹೋಗಿದ್ದೀನೋ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಮಂಡ್ಯ ಅಂದ್ರೆ ಸೌಂಡು, ಇಲ್ಲಿ ಸೌಂಡೇ ಇಲ್ಲ ನಮ್ಗೆ. ಎಲ್ಲಿ ಆ ಕಡೆ ಬರ್ತಾ ಇದೆ, ಈ ಕಡೆ ಬರ್ತಾ ಇಲ್ಲ. Thank you, ಖುಷಿ ಆಗುತ್ತೆ. ಯಾಕಂದ್ರೆ ಮಂಡ್ಯ ಅಂದ್ರೆ ನಮ್ಗೆ ಅಲ್ಲಿಂದ ಶುರು ಮಾಡಿದ್ರೆ ಅಲ್ಲಿಂದನೇ ಸೌಂಡ್ ಶುರು ಆಗುತ್ತೆ. ಇಲ್ಲಿ ಬಂದು ಸೌಂಡ್ ಇಲ್ಲ ಅಂದ್ರೆ ಬೇಜಾರಾಗುತ್ತೆ. ಸೊ ಹಾಗಾಗಿ ಎಲ್ಲರೂ ಬೆಳಿಗ್ಗೆನೆ ಎದ್ದು ಬಂದಿದ್ದೀರಾ ಮ್ಯಾರಥಾನ್ ಮಾಡೋದಕ್ಕೋಸ್ಕರ, ಎಲ್ರಿಗೂ ಧನ್ಯವಾದಗಳು. ವೇದಿಕೆ ಮೇಲಿರ್ತಕ್ಕಂಥ ಪರಮ ಪೂಜ್ಯ ನಿರ್ಮಲಾನಂದನಾಥ ಸ್ವಾಮೀಜಿಯವರಿಗೆ ಹೃತ್ಪೂರ್ವಕವಾಗಿ ವಂದನೆಗಳನ್ನ ಸಲ್ಲಿಸ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಹಾಗೂ ಸ್ನೇಹಿತರಿಗೆ ವಂದನೆಗಳನ್ನ ಹೇಳ್ತಾ, ನಮ್ಮ ಊರು ನಮ್ಮ ದಾರಿ ಅನ್ನೋ ಒಂದು ಕಾರ್ಯಕ್ರಮವನ್ನ ನನ್ನ ಆತ್ಮೀಯ ಸ್ನೇಹಿತರಾದಂಥ ಮಧುರಂಗಯ್ಯ ಅವರು ಮತ್ತೆ ಅವರೆಲ್ಲ ಸ್ನೇಹಿತರು ಅಕ್ಕ ಬಳಗ ಮಂಡ್ಯದಲ್ಲಿ ಹಮ್ಮಿಕೊಂಡಿದ್ದಾರೆ. ಕಾರಣ ಏನಂದ್ರೆ, ನಾವ್ ಎಷ್ಟೇ ಎತ್ತರಕ್ಕೆ ಬೆಳೆದ್ರು, ಅಮೆರಿಕ ಹೋದ್ರು ಸಹ ನಮ್ಮ ಬೇರನ್ನ, ನಾವು ಹುಟ್ಟಿದ ಊರನ್ನ ಮರಿಬಾರ್ದು ಅನ್ನೋ ಕಾರಣಕ್ಕೆ ಇವತ್ತು 25ರ ಒಂದು ರಜತ ಮಹೋತ್ಸವ ಕಾರ್ಯಕ್ರಮವನ್ನ ತಾವು ಹುಟ್ಟಿದಂತ ಊರಲ್ಲೇ ಮಾಡಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಮಂಡ್ಯದಲ್ಲಿ ಆಯೋಜನೆ ಮಾಡಿದ್ದಾರೆ. ನೀವೆಲ್ಲರೂ ಸಹ ಸೇರಿ ಇದಕ್ಕೆ ಒಂದು ಬಹು ಸಮ್ಮತವನ್ನ ಕೊಟ್ಟು ಎಲ್ಲರೂ ಬಂದು ಈ ಮ್ಯಾರಥಾನ್ ಅಲ್ಲಿ ಭಾಗವಹಿಸಿದ್ದೀರಾ. ಎಲ್ರಿಗೂ ಹೃತ್ಪೂರ್ವಕ ವಂದನೆಗಳು. ಸ್ಪೆಷಲ್ ಆಗಿ ಮಧುರಂಗಯ್ಯ ಅವರಿಗೆ ಹಾಗೂ ಅಕ್ಕ ತಂಡಕ್ಕೆ, ಎಲ್ಲ ಸ್ನೇಹಿತರಿಗೂ ಸಹ ಹೃತ್ಪೂರ್ವಕ ವಂದನೆಗಳು. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ ಅಂಡ್ ಜೈ ಮಂಡ್ಯ.
ಇದೊಂದು ವಿಶೇಷವಾದ ಕಾರ್ಯಕ್ರಮ. ಕಳೆದ ಡಿಸೆಂಬರ್ನಲ್ಲಿ ನಡೆದಂಥ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಆ ಮ್ಯಾರಥಾನ್ ಕಾರ್ಯಕ್ರಮದ ನೆನಪು ಇನ್ನೂ ಹಚ್ಚ ಹಸಿರಾಗಿ ಉಳಿದಿರ್ತಕ್ಕಂಥ ಈ ಗಳಿಗೆಯಲ್ಲಿ, ಕಳೆದ ಒಂದು ತಿಂಗಳ ಹಿಂದೆ ಅಂಗಾಂಗ ದಾನಕ್ಕಾಗಿ ನಿಮ್ಮ BG ನಗರದಲ್ಲಿ ಆದಿಚುಂಚನಗಿರಿ ಆಸ್ಪತ್ರೆ ಮುಖಾಂತರ ನಡೆದಂಥ ಆ ಒಂದು ವಾಕಥಾನ ಕಾರ್ಯಕ್ರಮ ಇನ್ನು ನೆನಪಿರಬೇಕಾದ್ರೇನೆ ಅಮೆರಿಕದಲ್ಲಿ ನೆಲೆಸಿರ್ತಕ್ಕಂಥ ನಮ್ಮೆಲ್ಲ ಹುಡುಗರು ಬಂಧುಗಳು ಬಂದು ಕನ್ನಡ ಜಾಗೃತಿಯನ್ನ ಕಾರ್ಯಕ್ರಮನ ಅಲ್ಲಿ ಮಾಡೋದಲ್ಲ, ಇತ್ತೀಚಿನ ವರ್ಷಗಳಲ್ಲಿ ಕನ್ನಡ ನಾಡಿನಲ್ಲಿಯೇ ಕನ್ನಡದ ಪ್ರಾಮುಖ್ಯತೆಯನ್ನ ಹೇಳಲಿಕ್ಕೋಸ್ಕರ ಮತ್ತು ಅಲ್ಲಿಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಕೂಡ ಕರೀಲಿಕ್ಕೋಸ್ಕರ ಇವತ್ತು ಬಹು ವಿಶೇಷವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮ. ಮಧುರಂಗಯ್ಯ ಈ ಭಾಗದಲ್ಲಿ ಹುಟ್ಟಿ ಬೆಳೆದಂಥ ಹುಡುಗ, ಇಲ್ಲೇ ಓದಿದಂತಹವ, ನಿಮ್ಮ ಆದಿಚುಂಚನಗಿರಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಓದಿ ಅಮೆರಿಕಾದಲ್ಲಿ ನೆಲೆಸಿ ನಿಮ್ಮೆಲ್ಲರಿಗೂ ಕೂಡ ಒಂದು ಮಾದರಿ. ಕೇವಲ ಒಬ್ಬ ಬಂದಿಲ್ಲ, ಅವರ ಜೊತೆಯಲ್ಲಿ ಹಲವಾರು ಮಂದಿ ಇಲ್ಲಿ ಓದಿ ಎಷ್ಟೇ ಎತ್ತರಕ್ಕೆ ಹೋದ್ರೂ ಕೂಡ ನಮ್ಮ ಬೇರುಗಳನ್ನು ಮರಿಬಾರದು ಅನ್ನೋ ಕಾರಣಕ್ಕೆ ನಿಮ್ಮೆಲ್ಲರಿಗೂ ಕೂಡ ಒಂದು ಮಾಹಿತಿಯನ್ನ, ಸಂದೇಶವನ್ನು ಕೊಡಲಿಕ್ಕೆ ಇಲ್ಲಿಗೆ ಬಂದಿದ್ದಾರೆ. ನಮ್ಮ ಭಾಷೆ ನಮ್ಮ ಜಲ ಎಂದೂ ಕೂಡ ನಾವು ಮರೆಯಬಾರದು. ಈ ಸಂದರ್ಭದಲ್ಲಿ ಈಗಾಗಲೇ ಹೇಳಿದ ಹಾಗೆ ರೆಡ್ ಕ್ರಾಸ್ ಸಂಸ್ಥೆಯವರು, ವನ್ಯಜೀವಿ ಸಂರಕ್ಷಣಾ ಸಂಸ್ಥೆಯವರು ಎಲ್ಲರ ಸಹಯೋಗದಲ್ಲಿ ನಡೀತಾ ಇರ್ತಕ್ಕಂಥ ಈ ವಾಕಥಾನ್ ಕಮ್ ಮ್ಯಾರಥಾನ್ ಕಾರ್ಯಕ್ರಮ ಯಶಸ್ವಿಯಾಗಲಿ.
ಈ ವರ್ಷ ಅಮೆರಿಕ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಸಂವಿಧಾನವನ್ನ ಎಲ್ಲಿ ರಚನೆ ಮಾಡಿ ಓದಿ ಮೊದಲ ಕ್ಯಾಪಿಟಲ್ ಸಿಟಿ ಅಂತ ಪ್ರಸಿದ್ಧಿಯಾಗಿತ್ತು ಅಂತ ಫಿಲಡೆಲ್ಫಿಯಾ ನಗರದಲ್ಲಿ ಈ ಕಾರ್ಯಕ್ರಮನ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷವಾಗಿರ್ತಕ್ಕಂಥದ್ದು. ನ್ಯೂಯಾರ್ಕ್ ಮತ್ತು ನ್ಯೂ ಜೆರ್ಸಿ ಮತ್ತು ವಾಷಿಂಗ್ಟನ್ ಮಧ್ಯದಲ್ಲಿರ್ತಕ್ಕಂಥ ಆ ನಗರದಲ್ಲಿ ಕಾರ್ಯಕ್ರಮನ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಹೆಚ್ಚಿನ ಸ್ಟೂಡೆಂಟ್ಸ್ ಏನಿದ್ದೀರಿ, ಆ ದೇಶದಲ್ಲಿರ್ತಕ್ಕಂಥ ಬಹು ಎತ್ತರದ ವಿಶ್ವವಿದ್ಯಾನಿಲಯಗಳನ್ನು ಕೂಡ ನೋಡ್ಲಿಕ್ಕೆ ನಿಮ್ಗೆ ಅವಕಾಶ ಇದೆ. ನೀವುಗಳು ಬಂದದ್ದೇ ಆದರೆ ಅಲ್ಲಿ ತುಂಬ ಸನಿಹದಲ್ಲಿ ವಾಷಿಂಗ್ಟನ್ ಯೂನಿವರ್ಸಿಟಿ ಇದೆ, ಪ್ರಿನ್ಸ್ಟನ್ ಯೂನಿವರ್ಸಿಟಿ ಇದೆ, ಹಾಗೆ ಬಾಸ್ಟನ್ಗೆ ಹೋದರೆ ನಿಮಗೆ ಸ್ಟ್ಯಾನ್ಫರ್ಡ್ ಯೂನಿವರ್ಸಿಟಿ ಇದೆ, ಹಾರ್ವರ್ಡ್ ಮೆಡಿಕಲ್ ಸ್ಕೂಲ್ ಸಿಗುತ್ತೆ ನಿಮಗೆ, ಮತ್ತು MIT institution ಸಿಗ್ತವೆ. ಇಲ್ಲಿರ್ತಕ್ಕಂಥ ಮಕ್ಕಳಿಗೆ ವಾಕಥಾನ್ ಜೊತೆಯಲ್ಲಿ ನೀವು ಮುಂದೆ ಓದಿ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಪಡೆದು ನಮ್ಮ ದೇಶವನ್ನು ಬೆಳೆಸಲಿಕ್ಕೆ ಬೇಕಾಗಿರ್ತಕ್ಕಂಥ ವಿಶ್ವವಿದ್ಯಾನಿಲಯ ಪರಿಚಯವನ್ನು ಕೂಡ ಮಾಡಿಕೊಡ್ತಕ್ಕಂಥದ್ದು ಈ ಒಂದು ಕಾರ್ಯಕ್ರಮದ ಒಂದು ಮುಖ್ಯ ಉದ್ದೇಶ. ಇಲ್ಲಿರ್ತಕ್ಕಂಥ ನಾವೆಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ. ಅಮೆರಿಕದಿಂದ ಬಂದಿರತಕ್ಕಂಥ ನಮ್ಮ ಎಲ್ಲ ಹುಡುಗರುಗಳಿಗೆ ಕನ್ನಡಾಂಬೆಯ ಪೂರ್ಣ ಶಕ್ತಿಯನ್ನು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಕೊಡ್ತಾ, ನೀವು ಅಲ್ಲಿ ಹೋಗಿ ಕನ್ನಡವನ್ನು ಉಳಿಸಿದ್ರಿ, ಕನ್ನಡವನ್ನು ಬೆಳೆಸ್ತಾ ಇದ್ದೀರಿ. ಅದೇ ರೀತಿಯಲ್ಲಿ ನಿಮ್ಮ ಮಕ್ಕಳಿಗೂ ಕೂಡ ನೀವು ಬಹಳಷ್ಟು ಜನ ಕಲಿಸಿದ್ರಿ. ಒಂದು ಸತ್ಯ, ನಾವೆಲ್ಲರೂ ಕೂಡ ಅಮೆರಿಕ ನಗರವನ್ನ, ಅಮೆರಿಕದಲ್ಲಿ ಓಡಾಡಿದ ಸಂದರ್ಭದಲ್ಲಿ ಯಾರ್ಯಾರು ನಮ್ಮ ಭಾಷೆಯನ್ನ ತಮ್ಮ ಮಕ್ಕಳಿಗೆ ಕಲಿಸಿದಾರೋ ಆ ಎಲ್ಲ ಮಕ್ಕಳು ಅಪ್ಪ ಅಮ್ಮಂದ್ರಿಗೆ ಗೌರವವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಬಹುಶಃ ಒಂದು ಭಾಷೆಗೆ ಇರ್ತಕ್ಕಂಥ ಒಂದು ಫ್ರಾಗ್ರೆನ್ಸ್, ಒಂದು ಸೌರಭ, ಒಂದು ಪರಿಮಳ ಏನು ಅಂತಕ್ಕಂತಹದ್ದನ್ನು ಅಲ್ಲಿಗೆ ಬಂದಾಗ ನೋಡಿದ್ರೆ ಗೊತ್ತಾಗುತ್ತೆ. ಅಂತಹ ಒಂದು ಸಂಸ್ಕೃತಿಯನ್ನ, ಸೌಜನ್ಯವನ್ನ, ಒಂದು ಡಿಸಿಪ್ಲಿನ್ ಹೇಳ್ಕೊಡ್ತಕ್ಕಂಥ ಒಂದು ನಮ್ಮ ಭಾಷೆ, ಅಂತಹ ಭಾಷೆಯ ಮುಖ್ಯ ಆಗರವಾಗಿರ್ತಕ್ಕಂಥ ಕನ್ನಡ ಅಕ್ಕ ಸಮ್ಮೇಳನ, ಅಮೆರಿಕ ಕನ್ನಡ ಕೂಟಗಳ ಆಗರ, ಅಕ್ಕ, AKKA, ಅಕ್ಕ ಅಂತಂದ್ರೆ ನಮ್ಮಲ್ಲಿ ಸಿಸ್ಟರ್ ಅಂತ, ಸಹೋದರಿ ಅಂತ ಶಬ್ದ ಇದ್ರೂ ಕೂಡ ಅದೊಂದು ಅಬ್ರಿವೇಷನ್ ಇದೆ. ಅದರ ಮೂಲ ಸ್ವರೂಪ ಅಮೆರಿಕ ಕನ್ನಡ ಕೂಟಗಳ ಆಗರ. ಅಂತಹ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಭಾಗವಹಿಸೋಣ. ಇವತ್ತು ಮಂಡ್ಯದಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಈ ಕಾರ್ಯಕ್ರಮ, ವಾಕಥಾನ್ ಕಾರ್ಯಕ್ರಮ ಹಲವಾರು ನಗರಗಳಲ್ಲಿ ಖಂಡಿತ ಆಗುತ್ತೆ. ಆ ಕಾರ್ಯಕ್ರಮಕ್ಕೆ ಮೂಲ ಸ್ರೋತವಾಗಿ ಇಲ್ಲಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಶುಭ ಹಾರೈಸೋಣ ಅಂತ ಹೇಳಿ, ವಾಕಥಾನ್ ಕಾರ್ಯಕ್ರಮ ತುಂಬ ಚೆನ್ನಾಗಿ ಆಗಲಿ. ಬರುವ ನಮ್ಮ ಬೆಳಕಿನ ಹಬ್ಬ ದೀಪಾವಳಿಗೆ ನಿಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನ ಕೋರ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಶ್ರೀ ಗುರುದೇವ್.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.